ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಭಾವನಾ ಮತ್ತೆ ಸಿದ್ದು ಇಬ್ರು ಕೂಡ ಒಂದಾಗಿರ್ತಾರೆ ಅಂತಾನೆ ಹೇಳ್ಬಹುದು. ಇತ್ತ ಸಿದ್ದು ಭಾವನಾಗೆ ಜೋರಾಗಿ "I love you madam ಅವರೇ" ಅಂತ ಹೇಳ್ತಾರೆ. ಆಗ ಭಾವನಾ ಕೂಡ ಏನನ್ನು ಮಾತಾಡದೆ ಸಿದ್ದು ಹೇಳ್ತಾ ಇರೋದನ್ನ ಕೇಳಿಸ್ಕೊಳ್ತಾಳೆ. ಆಗ ಸಿದ್ದು ಓಡಿ ಬಂದು, "ಅಲ್ಲ ಮೇಡಮ್ ಅವರೇ, ನಾನು ನಿಮ್ಮನ್ನು ಇಷ್ಟಪಡ್ತೀನಿ ಅಂತ ಇಷ್ಟು ಜೋರಾಗಿ ಇಷ್ಟು ಜೋರಾಗಿ ಕಿರ್ಚಿ ಹೇಳ್ತಾ ಇದ್ದೀನಿ, ಆದ್ರೆ ನೀವು ಏನನ್ನು ಮಾತಾಡ್ತಾ ಇಲ್ವಲ್ಲ" ಅಂತಂದಾಗ ಭಾವನಾ ಏನನ್ನು ಮಾತಾಡ್ದೇನೆ ಆ ಶೇಪಲ್ಲಿ ತೋರಿಸ್ತಾಳೆ. ಅದನ್ನ ನೋಡಿ ಸಿದ್ದುಗೆ ತುಂಬಾನೇ ಖುಷಿ ಆಗುತ್ತೆ. ಹಾಗೇನೆ ಭಾವನಾ ಸಿದ್ದು ಇಬ್ರು ಕೂಡ ನಡ್ಕೊಂಡು ಬರ್ಬೇಕಾದ್ರೆ ಇತ್ತ ಸಿದ್ದು ಡ್ಯಾನ್ಸ್ ಮಾಡ್ತಾ ಇರ್ತಾನೆ ಭಾವನಾನ ನೋಡ್ಕೊಂಡು. ಆಗ ಅದನ್ನ ಭಾವನಾ ನೋಡಿ ಓಡಿ ಬಂದು ಸಿದ್ದುನ ತಪ್ಕೊಂಡು ಈ ಕಡೆ ಕೈ ಕೈ ಹಿಡ್ಕೊಂಡು ನಡ್ಕೊಂಡು ಬರ್ತಾರೆ. ಸಿದ್ದು ಮತ್ತೆ ಭಾವನಾ ಇಬ್ರು ಒಂದಾದ್ರು ಅಂತಾನೆ ಹೇಳ್ಬಹುದು. ನಂತರ ಬೋಟ್ ನಲ್ಲಿ ಇಬ್ರು ಕೂಡ ಆಟವನ್ನ ಆಡ್ತಾರೆ. ಆಗ ಸಿದ್ದು ಭಾವನಾಗೆ, "ಮೇಡಮ್ ಅವ್ರೆ, ನಿಮ್ಗೆ ನೀರು ಅಂದ್ರೆ ಇಷ್ಟನಾ?" ಅಂತ ಕೇಳಿದಾಗ, "ಹೌದು, ನನ್ಗೆ ನೀರು ಅಂದ್ರೆ ತುಂಬಾ ಇಷ್ಟ ಸಿದ್ದು ಅವರೇ" ಅಂತ ಹೇಳ್ತಾರೆ. ಆಗ ಸಿದ್ದು ನೀರನ್ನ ಭಾವನಾಗೆ ಎರಿತಾರೆ. ಇಬ್ರು ಕೂಡ ನೀರಲ್ಲಿ ಆಟ ಆಡ್ಕೊಂಡು ನಂತರ ಬೋಟಿಂದ ಈ ಕಡೆ ಬರ್ತಾರೆ. ಬೋಟಿಂದ ಮೇಲೆ ಬರ್ಬೇಕಾದ್ರೆ ಭಾವನಾ ಸಿದ್ದು ಇಬ್ರು ಕೂಡ ಒಟ್ಟಿಗೆನೆ ಅಕ್ಷಿ ಅಂತ ಅಂದ್ಬಿಡ್ತಾರೆ. ಇತ್ತ ಓ ಸಿದ್ದು ಅವರೇ, ಇಬ್ರಿಗೂ ಶೀತ ಆಗೋಯ್ತು, ನೀರಲ್ಲಿ ಆಟ ಆಡಿದ್ವಲ್ಲ ಅದಕ್ಕೆ ಅಂದಾಗ, "ಹೌದು ಮೇಡಮ್ ಅವರೇ" ಅಂತ ಹೇಳ್ತಾರೆ. ಇತ್ತ ರೂಮಿಗೆ ಬರ್ತಾರೆ. ರೂಮಿಗೆ ಬಂದು ಇಬ್ರು ಕೂಡ ನೀರಿನ ಆವಿಯನ್ನ ತಗೊಳ್ತಾ ಇರ್ತಾರೆ. ಆಗ "ಮೇಡಮ್ ಅವರೇ, ಇದು ಇಷ್ಟಕ್ಕೆ ಕಡಿಮೆ ಆಗಲ್ಲ ಅಂತ ಅನ್ಸುತ್ತೆ, ಸೂಪ್ ಆರ್ಡರ್ ಮಾಡೋಣ" ಅಂತ ಹೇಳ್ತಾನೆ. ಆಗ ಸೂಪನ್ನ ಆರ್ಡರ್ ಮಾಡಕ್ಕೆ ಫೋನ್ ಮಾಡ್ತಾನೆ. ಆಗ "ನೋಡಪ್ಪ, ಎರಡು ಸೂಪ್ ತಗೋ ಬಂದಾಗ ಅವರಿಗೆ ಅದು ಅರ್ಥ ಆಗಲ್ಲ. ಆಗ ಭಾವನ ಫೋನ್ ಅನ್ನ ಇಸ್ಕೊಂಡು, "ಕೊಡಿಸಿದ್ದವ್ರೆ, ನಾನು ಮಾತಾಡ್ತೀನಿ" ಅಂತ ಇಸ್ಕೊಂಡು ಇತ್ತ "Could have a two soups" ಅಂತ ಹೇಳ್ತಾಳೆ. ಆಗ "ಓಕೆ ಮೇಡಮ್" ಅಂತ ಹೇಳ್ತಾನೆ. "ವಾ, ನೋಡಿ ಮೇಡಮ್ ಅವ್ರೆ, ನೀವ್ ಹೆಂಗ್ ಹೇಳ್ಬಿಟ್ರಿ, ಈ ನನ್ ಮಗನಿಗೆ ನನ್ ಮಾತೇ ಅರ್ಥ ಆಗ್ತಾ ಇಲ್ಲ" ಅಂದಾಗ, "ನಮ್ಮೂರಲ್ಲಿ ಈ ತರ ಅಲ್ಲ, ನಮ್ಮೂರಲ್ಲಿ ಹೋದ ತಕ್ಷಣನೇ ರಾಜ್ ಮರ್ಯಾದೆ" ಅಂತ ಅಂತಾನೆ. ಆಗ ಭಾವನಾ ಸಿದ್ದು ಅವರೇ, ಅದಕ್ಕೆ ಅದನ್ನ ನಿಮ್ಮೂರು ಅಂತ ಹೇಳೋದು ಅಂತ ಹೇಳ್ತಾರೆ. ಇತ್ತ ವೆಂಕಿ ಈ ಕೇಸ್ನಲ್ಲಿ ಸಿಕ್ಕಾಕ್ಸೋದಕ್ಕೆ ವೆಂಕಿಗೆ 3 ಲಕ್ಷ ಕೊಡ್ತೀನಿ, ನೀನು 3 ದಿನ ಜೈಲಲ್ಲಿ ಇರ್ಬೇಕು ಅಂತ ಹೇಳ್ತಾರೆ. ಈ ದಡ್ಡ ವೆಂಕಿ 3 ದಿನ ಜೈಲಲ್ಲಿ ಇದ್ ಬಂದ್ರೆ ಅಮ್ಮನಿಗೆ ಹಾರ್ಟ್ ಆಪರೇಷನ್ ಮಾಡಿಸ್ಬೋದು ಅಂತ ಒಪ್ಕೊಂಡು, ಸರಿ ಆಯ್ತು ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳಿ ಇತ್ತ ಮನೆಗೆ ಬರ್ತಾನೆ. ಅಯ್ಯೋ, ಈಗ ನಾನು ಒಪ್ಕೊಂಡ್ ಬಂದ್ಬಿಟ್ಟೆ, 3 ದಿನ ಜೈಲಲ್ಲಿ ಇದ್ ಬಂದ್ರೆ ನಮ್ಮ ಅವ್ವನ ಆಪರೇಷನ್ ಆಗುತ್ತೆ ಅಂತ ವೆಂಕಿ ಯೋಚನೆಯನ್ನ ಮಾಡ್ಕೊಂಡು ಇತ್ತ ಆ ಒಂದು ಕೇಸಿಗೆ ನಾನು ಜೈಲಿಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿ ವ್ಯಕ್ತಿಗೆ ಹೇಳಿ ಬರ್ತಾನೆ. ಆ ಕಡೆ ಅವನು ಮರಿಗೌಡರಿಗೆ ಫೋನ್ ಮಾಡಿ, ಸರ್ ನಿಮ್ಮ ಕೆಲಸ ಆಯ್ತು ಅಂತ ಅನ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಮರಿಗೌಡ ತುಂಬಾನೇ ಖುಷಿ ಆಗ್ತಾನೆ. ತುಂಬಾ thanks, ಇಷ್ಟು ಬೇಗ ಕೆಲಸ ಮುಗಿಸ್ಕೊಡ್ತೀರಾ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ ಅಂದಾಗ, ಹ್ಞೂ ಅವನಿಂದ ನಿಮ್ಗೆ ಏನೋ ಸಮಸ್ಯೆ ಇಲ್ಲ, ಅವನಿಗೆ ಕಿವಿ ಕೇಳಲ್ಲ ಮಾತು ಬರಲ್ಲ ಅಂತ ಹೇಳ್ತಾನೆ. ಆ ಒಳ್ಳೇದು ಒಳ್ಳೇದು ಅಂತ ಇತ್ತ ಮರಿಗೌಡ ಹೇಳ್ತಾನೆ. ಭಾವನಾ ಮತ್ತೆ ಸಿದ್ದುಗೆ ವೆಂಕಿನೇ ಈ ಕೇಸಲ್ಲಿ ಸಿಗಾಕೊಂಡಿರೋದು ಅಂತ ಗೊತ್ತಾದ್ರೆ ಏನ್ ಮಾಡ್ತಾರೆ? ಇತ್ತ ಭಾವನಾ ಮತ್ತೆ ಸಿದ್ದು ಇಬ್ಬರು ಕೂಡ ಸೂಪನ್ನ ಕುಡಿದು, ತುಂಬಾ ಚೆನ್ನಾಗಿದೆ ಅಲ್ವಾ ಮೇಡಮ್ ಅವರೇ ಅಂದಾಗ, ಹ್ಞೂ ತುಂಬಾನೇ ಚೆನ್ನಾಗಿದೆ ಸಿದ್ದು ಅವರೇ ಅಂತ ಹೇಳ್ತಾರೆ. ಸರಿ ಮೇಡಮ್ ಅವರೇ ಆಯ್ತು, ನೀವು ಮಲ್ಕೊಳ್ಳಿ, ನಾನು ಮಂಕತೀನಿ ಅಂತ ಹೇಳ್ತಾನೆ. ಆಗ ಭಾವನಾ, ಅಯ್ಯೋ ಸಿದ್ದು ಅವರೇ ನೆಲ ತುಂಬಾ ಥಂಡಿ ಇದೆ, ನೀವು ಇಲ್ಲೇನೆ ಮಲ್ಗಿ, ಮಂಚ ಅಷ್ಟು ದೊಡ್ಡದಾಗಿದೆ, ಏನೂ ಆಗಲ್ಲ ಬನ್ನಿ ಅಂತ ಹೇಳ್ದಾಗ, ಅಯ್ಯೋ ಮೇಡಮ್ ಅವರೇ ನಾನ್ ಬರಲ್ಲ, ನಾನ್ ಬಂದ್ರೆ ತಪ್ಪಾಗ್ಬಿಡುತ್ತೆ, ನೀವು ಮಲ್ಕೊಳ್ಳಿ ಮೇಡಮ್ ಅವರೇ ಆರಾಮಾಗಿ ಅಂದಾಗ, ಅಯ್ಯೋ ಬನ್ನಿ ಸಿದ್ದು ಅಂದಾಗ, ಇಲ್ಲ ಮೇಡಮ್ ಅವರೇ ನಾನು ನೆಲದ ಮೇಲೆ ಕೆಳಗಡೆನೆ ಮಲಗ್ತೀನಿ ಅಂತ ಇತ್ತ ಸಿದ್ದು ಹೇಳ್ತಾನೆ. ನೋಡಿ ನನ್ ಮಾತಿಗೆ ಬೆಲೆ ಕೊಡೋದಾದ್ರೆ ನೀವು ಇಲ್ಲೇ ಬಂದು ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಹ್ಞೂ ಸರಿ ಮೇಡಮ್ ಅವರೇ ಅಂತ ಹೇಳಿ ಭಾವನ ಪಕ್ಕ ಸಿದ್ದು ಬಂದು ಮಲ್ಕೊಳ್ತಾನೆ. ಇತ್ತ ಸಿದ್ದುಗಂತೂ ಆಕಾಶನೇ ಕೈಗೆ ಸಿಕ್ತಾಗೆ ಆಗಿರುತ್ತೆ. ಅಷ್ಟರಲ್ಲಿ ಸಿದ್ದು ಗೆಳೆಯರು ಸಿದ್ದುಗೆ ಫೋನ್ ಮಾಡ್ತಾರೆ. ಏನು ಸಿದ್ದೇಗೌಡ್ರೆ ಅಲ್ಲಿಗೆ ಹೋದ್ಮೇಲೆ ನಮ್ಮನ್ನ ಮರ್ತೇ ಬಿಟ್ರಿ ಅಂದಾಗ, ಅಯ್ಯೋ ಏನಿಲ್ಲ ಕಣ್ರ, ನಿಧಾನಕ್ಕೆ ಮಾತಾಡಿ, ಭಾವನಾ ಮೇಡಮ್ ಅವರು ಪಕ್ಕದಲ್ಲೇ ಮಲಗಿದ್ದಾರೆ ಅಂದಾಗ, ಓ ಫುಲ್ ಜಾಲಿ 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 ಅಂತ ಅಂತಾರೆ. ಇತ್ತ ಸಿದ್ದು ಮತ್ತೆ, ನೋಡಿ ಇವಾಗ ನಾನು ಕಾಲ್ ಕಟ್ ಮಾಡ್ತೀನಿ, ಮೇಡಮ್ ಅವ್ರ ಪಕ್ಕದಲ್ಲೇ ಮಲಗಿದ್ದಾರೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಸಿದ್ದು ಕಾಲನ್ನ ಕಟ್ ಮಾಡ್ತಾನೆ. ಇತ್ತ ಭಾವನಾ ಎಚ್ಚರವಾಗಿ ಇದ್ದು ಸಿದ್ದು ಅವರಿಗೆ ನನ್ನ ಪ್ರೀತಿನ ಹೇಗೆ ಹೇಳೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಬೆಳಗ್ಗೆ ಆಗುವಷ್ಟರಲ್ಲಿ ಸಿದ್ದು ಮತ್ತೆ ಭಾವನಾ ಇಬ್ರು ಕೂಡ ಪಕ್ಕದಲ್ಲಿ ಮಲ್ಕೊಂಡು ಭಾವನಾ ಸಿದ್ದು ಮೇಲೆ ಕೈ ಹಾಕೊಂಡು ಮಲಗಿರ್ತಾಳೆ. ಅದನ್ನು ನೋಡಿ ಸಿದ್ದುಗೆ ಬಹಳ ಖುಷಿಯಾಗಿ ಸ್ವರ್ಗಾನೆ ಕೈ ಸಿಕ್ತಾಗೆ ಆಗಿರುತ್ತೆ. ಈ ಕಡೆ ಜಾನ್ವಿ ಸಚಿನ್ ಅನ್ನ ನೋಡ್ತಾಳೆ. ಸಚಿನ್ ಅನ್ನ ನೋಡ್ಬಿಟ್ಟು, ಅಣ್ಣ ನೀವೇನೋ ಇಲ್ಲಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಜಯಂತ್ ಬರ್ತಾನೆ. ಜಯಂತನ ನೋಡಿ ಸಚಿನ್ ಓಡಿ ಹೋಗ್ತಾನೆ. ಇದೇನಿದು ಇವ್ರು ಈ ತರ ಓಡೋಗ್ಬಿಟ್ಟಲ್ಲ ಅಂತ ಅನ್ಕೊಂಡು ಸರಿ ಅಂತ ಊಟವನ್ನ ಮುಗಿಸ್ಕೊಂಡು ಹೊರಗಡೆ ಬರ್ತಾರೆ. ಆಗ ಜಯಂತ್, ಚಿನ್ನಮರಿ ಕೀ ಬಿಟ್ ಬಂದಿದ್ದೀನಿ, ತಗೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಆಗ ಸರಿ ಆಯ್ತು ತಗೊಂಡ್ ಬನ್ನಿ ಅಂತ ಹೇಳಿ ಈ ಕಡೆ ಬಂದು ನಿಂತ್ಕೊಳ್ತಾಳೆ. ಅಲ್ಲಿಗೆ ಸಚಿನ್ ಓಡಿ ಬಂದು, ಜಾನ್ವಿ ಅವರು ನಿಮ್ಮ ಹತ್ರ ಮಾತಾಡ್ಬೇಕು ಬನ್ನಿ ಅಂತ ಹೇಳ್ತಾನೆ. ಅಲ್ಲಿಂದ ಜಾನ್ವಿಯನ್ನ ಕರೆದುಕೊಂಡು ಒಂದು ಕಡೆ ಬಂದು ನಿಂತು, ಇದೇನಿದು ಜಾನ್ವಿ ಅವರೇ, ನೀವು ತಾಯಿ ಆಗ್ತಿದ್ದೀರಾ ತಾನೆ, ನೀವು ಇಂಥ ಪರಿಸ್ಥಿತಿಯಲ್ಲಿ ಇಷ್ಟು ದೂರ ಬರೋದಾ ಅಂದಾಗ, ಅಣ್ಣ ಎಲ್ಲಣ್ಣ ಮಗು ಇನ್ನ ಅಂತ ಹೇಳಿ ಜಾನ್ವಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಜಾನ್ವಿ ಸಚಿನ್ ಹತ್ರ ಎಲ್ಲ ವಿಷಯವನ್ನ ಹೇಳ್ತಾಳೆ. ಎಲ್ಲ ವಿಷಯವನ್ನ ಹೇಳ್ಬಿಟ್ರು, ಅಣ್ಣ ನೀವು ಅವರನ್ನ ನೋಡಿ ಯಾಕೆ ಓಡಿ ಹೋದ್ರಿ ಅಂತ ಕೇಳಿದಾಗ, ದುಷ್ಟರ್ನ ಕಂಡೆ ದೂರ ಇರಿ ಅಂತ ಹೇಳ್ತಾರಲ್ಲ ಜಾನ್ವಿ, ಅದಕ್ಕೆ ಓಡಿ ಹೋದೆ ಅಂತ ಇತ್ತ ಜಾನ್ವಿಗೆ ಸಚಿನ್ ಹೇಳ್ತಾನೆ. ಹೌದಾ ಅಣ್ಣ ಅಂತ ಇಲ್ಲಿ ಹೇಳಿ, ಅವರು ತುಂಬಾ ಕೆಟ್ಟವ್ರು, ಅವ್ರ ಬಗ್ಗೆ ನಂಗೆಲ್ಲ ಗೊತ್ತಾಗಿದೆ ಅಂದಾಗ, ನೋಡಿ ನೀವು ಮೊದ್ಲೇನೆ ವಿಚಾರಿಸಿ ಮದ್ವೆ ಆಗ್ಬೇಕಾಗಿತ್ತು, ಇನ್ಮೇಲಾದ್ರೂ ಎಚ್ಚರ ವಹಿಸಿ ಅವನಿಂದ ದೂರ ಇರೋದು ತುಂಬಾನೇ ಒಳ್ಳೇದು, ಅವನು ಅವನಿಷ್ಟಪಟ್ಟಿದ್ದನ್ನ ಪಡ್ಕೊಳ್ಳೋದಕ್ಕೆ ಏನ್ ಬೇಕಾದ್ರೂ ಮಾಡ್ತಾನೆ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿಗೆ ಜಯಂತ್ ಬರ್ತಾನೆ. ಜಯಂತ್ ಬಂದಿದ್ದನ್ನ ನೋಡಿ ಇತ್ತ ಸಚಿನ್ ಓಡಿ ಹೋಗ್ತಾನೆ. ಈ ಕಡೆ ಏನೂ ಗೊತ್ತಿಲ್ಲದಿರೋ ತರ ಜಾನು ನಿಂತಿರ್ತಾಳೆ. ಜಯಂತ್ಗೆ ಡೌಟ್ ಬರುತ್ತೆ. ಆದ್ರೂ ಕೂಡ ಅಲ್ಲಿಂದ ಜಾನ್ವಿನ ಕರೆದುಕೊಂಡು ರೂಮ್ಗೆ ಹೋಗ್ತಾನೆ. ಇತ್ತ ಬೆಳಕಾಗುತ್ತೆ. ಬೆಳಕರದ್ಮೇಲೆ ಬೆಳಗ್ಗೆ ಆದ ನಂತರ ಜಾನ್ವಿಯನ್ನ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾನೆ. ಅಲ್ಲಿ ಜಾನ್ವಿ ದೇವರ ಬಳಿ, ದೇವರೇ, ಯಾರನ್ನು ಪ್ರೀತಿಸ್ತಾ ಇರೋಷ್ಟು ನನ್ನ ಗಂಡ ಪ್ರೀತಿಸ್ತಾನೆ ಅಂತ ಖುಷಿ ಪಡ್ಲಾ ಅಥವಾ ಆ ಪ್ರೀತಿ ನನ್ಗೆ ಮುಳುವಾಗಿದೆ ಅಂತ ದುಃಖ ಪಡ್ಲಾ ಅಂತ ಇತ್ತ ಜಾನ್ವಿ ಕಣ್ಮುಚ್ಕೊಂಡು ದೇವರಲ್ಲಿ ಬೇಡ್ಕೊಳ್ತಾ ಇರ್ತಾಳೆ. ಆಗ ಜಯಂತ್, ಓ ಇವರು ನನ್ನನ್ನ ಎಷ್ಟು ಪ್ರೀತಿಸ್ತಾರೆ ಅಂತ ನೋಡೋಣ ಅನ್ಬಿಟ್ಟು ಅಲ್ಲಿಂದ ಜಯಂತ್ ಓಡೋಗ್ತಾನೆ. ಈ ಕಡೆ ಜಾನ್ವಿ ಕಣ್ಬಿಟ್ಟು ನೋಡಿದಾಗ ಅಲ್ಲಿ ಜಯಂತ್ ಇರೋದಿಲ್ಲ. ಎಲ್ಲಾ ಕಡೆ ಜಯಂತ್ ಅವರೇ, ಜಯಂತ್ ಅವರೇ, ರೀ ರೀ ಅಂತ ಎಲ್ಲಾ ಕಡೆ ಹುಡುಕ್ತಾಳೆ. ಇತ್ತ ಜಾನ್ವಿಗೆ ಭಯ ಆಗಿ ಫೋಟೋವನ್ನ ತೋರಿಸ್ಕೊಂಡು ಎಲ್ಲರಿಗೂ ತೋರಿಸ್ತಾಳೆ. ಆಗ ಯಾರು ಕೂಡ ಗೊತ್ತಿಲ್ಲ ಕಣಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭಯ ಪಟ್ಕೊಂಡು ಇತ್ತ ಜಾನ್ವಿ ಓಡಾಡ್ತಾ ಇರ್ಬೇಕಾದ್ರೆ ಇಲ್ಲಿಗೆ ಭಾವನಾ ಕೂಡ ಬಂದಿರ್ತಾಳೆ. ಭಾವನಾ ಜಾನ್ವಿಯನ್ನ ನೋಡಿ, ಸಿದ್ದು ಅವ್ರೆ ಅಲ್ಲಿ ನೋಡಿ ಜಾನ್ವಿ ಜಯಂತ್ ಅವ್ರನ್ನ ಯಾರನ್ನ ಹುಡುಕ್ತಾ ಇದ್ದಾಳೆ, ಬನ್ನಿ ನೋಡೋಣ ಅಂದಾಗ ಜಾನ್ವಿ ಹುಡುಕ್ತಾ ಇರೋದನ್ನ ನೋಡಿ ಜಾನ್ವಿ ಮೇಲೆ ಕೈ ಇಡ್ತಾಳೆ. ಜಾನ್ವಿ ಸಡನ್ ಆಗಿ ಯಾರು ಅಂತ ನೋಡಿದಾಗ ಅಲ್ಲಿ ಭಾವನಾ ಇರ್ತಾಳೆ. ಭಾವನಾನ ನೋಡಿ ಭಾವುಕಳಾದ ಜಾನ್ವಿ ಹೋಗಿ ಓಡಿ ಹೋಗಿ ಅಕ್ಕನ ತಪ್ಕೊಂಡು, ಅಕ್ಕ ಹೇಗಿದ್ದೀಯ ಅಂತ ಹೇಳ್ತಾಳೆ. ನಾನ್ ಚೆನ್ನಾಗಿದ್ದೀನಿ ಜಾನು, ಏನು ನೀ ಬರೋದನ್ನೇ ಹೇಳಿಲ್ವಲ್ಲ ಅಂತ ಇತ್ತ ಭಾವನಾ ಜಾನ್ವಿಗೆ ಕೇಳ್ತಾಳೆ. ಅಕ್ಕ ನಮ್ಗೂ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಸಿದ್ದು ಕೂಡ ಜಾನ್ವಿಯನ್ನ ನೋಡಿ ತುಂಬಾನೇ ಖುಷಿ ಪಡ್ತಾನೆ. ಅಲ್ಲ ಜಾನು, ನೀನು ಹುಷಾರಾಗಿದ್ಯಾ, ಚೆನ್ನಾಗಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಇವ್ರನ್ನ ಜಯಂತ್ ನೋಡ್ತಾನೆ. ಜಯಂತ್ ನೋಡಿ, ಅಯ್ಯೋ ಇವ್ರಿಬ್ರು ಯಾಕೆ ಇಲ್ಲಿಗ್ ಬಂದ್ರು, ನಾವು ಇಲ್ಲಿ ಪ್ರೈವೇಸಿಯಾಗಿ ಇರೋಣ ಅಂತ ಕರ್ಕೊಂಡ್ ಬಂದ್ರೆ ಇಲ್ಲಿಗೂ ಇವ್ರು ಬಂದ್ರಲ್ಲ, ಇವ್ರು ಯಾಕೆ ಇಲ್ಲಿಗ್ ಬಂದ್ರು ಅಂತ, ಅಯ್ಯೋ ಇಲ್ಲಿ ಈಗ ನಾನು ಹುಷಾರಾಗಿರ್ಬೇಕು, ಜಾನ್ವಿ ಅವ್ರ ಹತ್ರ ಎಲ್ಲ ಸತ್ಯ ಹೇಳ್ಬಿಟ್ರೆ ಏನೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಜಯಂತ್ ಓಡಿ ಈ ಇವ್ರ ಹತ್ರ ಬರ್ತಾನೆ. ಓಡಿ ಬಂದು ನೀವೇನು ಇಲ್ಲಿ ಅಂತ ಕೇಳ್ತಾನೆ. ಆಗ ಅಲ್ಲ ಅಲ್ಲ ಜಯಂತ್ ಅವರೇ, ನೀವ್ ಹೇಳಿದ್ರೆ ಒಟ್ಟಿಗೆ ಬರ್ಬೋದಾಗಿತ್ತಲ್ಲ ಅಂತ ಸಿದ್ದು ಹೇಳ್ತಾನೆ. ಆಗ ಸಿದ್ದುಗೆ ಜಯಂತ್, ನೀವು ಬರೋದು ನಮಗ್ ಗೊತ್ತಿಲ್ಲ, ನಾವು ಬರೋದು ನಿಮಗ್ ಗೊತ್ತಿಲ್ವಲ್ಲ, ಅದಕ್ಕೆ ಗೊತ್ತಾಗಿಲ್ಲ ಅಂತ ಇತ್ತ ಜಯಂತ್ ಹೇಳ್ತಾನೆ. ಆಗ ಜಾನ್ವಿಗೆ ಕೋಪ ಬರುತ್ತೆ. ನಂತರ ಭಾವನಾ, ಅಲ್ಲ ಇಂಥ ಪರಿಸ್ಥಿತಿಯಲ್ಲಿ ನೀನು ಇಲ್ಲಿ ಇಷ್ಟು ದೂರ ಬರ್ತಾರಾ, ನಿನ್ಗೆ ಅಷ್ಟು ಗೊತ್ತಾಗಲ್ವಾ ಅಂತ ಹೇಳ್ತಾಳೆ. ಆಗ ಅದು ಅಕ್ಕ ಅದು ಅಕ್ಕ ಅಂದಾಗ ಈ ಕಡೆ ಜಯಂತ್ಗೆ ತುಂಬಾನೇ ಭಯ ಆಗ್ತಿರುತ್ತೆ. ಇವ್ರೇನಾದ್ರೂ ನಿಜ ಹೇಳ್ಬಿಟ್ರೆ ಏನ್ ಮಾಡೋದು, ನನ್ ಕತೆ ಏನು ಅಂತ ಈ ಕಡೆ ಜಯಂತ್ ಯೋಚನೆ ಮಾಡ್ಕೊಂಡು, ಈ ಜಾನ್ವಿ ಅವ್ರನ್ನ ಇಲ್ಲಿ ಕರ್ಕೊಂಡ್ ಬಂದು ನಾನ್ ದೊಡ್ಡ ತಪ್ಪು ಮಾಡ್ದೆ, ಇವ್ರು ಬರ್ತಾರೆ ಅಂತ ನನಗೆ ಗೊತ್ತಿರ್ಲಿವಲ್ಲಪ್ಪ, ಇವ್ರ ಕೈಗೆ ಸಿಗ್ಬೇಕಾ ಅಯ್ಯೋ ಅಂತ ಅನ್ಕೊಂಡು ಇತ್ತ ಜಯಂತ್ ವ್ಯಥೆಯನ್ನ ಪಡ್ತಾ ಇರ್ತಾನೆ. ಆದ್ರೆ ಜಾನ್ವಿಗೆ ಮಾತ್ರ ಅಕ್ಕ ಸಿಕ್ಕಿರೋ ಖುಷಿಯಲ್ಲಿ ಇರ್ತಾಳೆ ಅಂತಾನೆ ಹೇಳ್ಬೋದು. ಈ ಕಡೆ ಜಯಂತ್ ಹೇಗಾದ್ರೂ ಮಾಡಿ ಇವ್ರ ಜೊತೆಯಿಂದ ಕರ್ಕೊಂಡು ಹೋಗ್ಬೇಕು ಅಂತ ಯೋಚನೆಯನ್ನ ಮಾಡ್ಕೊಂಡು ಒಂದು ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ತಾನೆ. ನಂತರ ಜಾನ್ವಿ ಬಾ ಜಾನ್ವಿ ಅಂತ ಹೇಳ್ಬಿಟ್ಟು ಒಂದು ಭರತನಾಟ್ಯದ ಡ್ಯಾನ್ಸ್ ಮಾಡೋ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಜಯಂತ್ಗೆ ಅಯ್ಯೋ ಎಲ್ಲ ಸತ್ಯವನ್ನ ಎಲ್ಲಿ ಹೇಳ್ಬಿಡ್ತಾರೆ ಅಂತ ಜಾನ್ವಿ ಹಿಂದೆ ಹಿಂದೆನೆ ಇರ್ತಾನೆ. ನಂತರ ಭಾವನಾ ಮತ್ತೆ ಜಾನ್ವಿ ಇಬ್ರು ಕೂಡ ಭರತನಾಟ್ಯ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಇಬ್ರು ಕೂಡ ಡ್ಯಾನ್ಸ್ ಮಾಡಿ ತುಂಬಾನೇ ಖುಷಿಯಾಗಿರ್ತಾರೆ. ಅಕ್ಕನನ್ನ ನೋಡಿ ಜಾನ್ವಿ ಖುಷಿ ಪಟ್ಲು ಅಂತಾನೆ ಹೇಳ್ಬೋದು. ನಂತರ ಅಕ್ಕ ನಿನ್ನ ಹತ್ರ ಏನೋ ಮಾತಾಡ್ಬೇಕು ಕಣೆ ಅಂತ ಹೇಳ್ದಾಗ, ಏನ್ ಹೇಳು ಜಾನು, ನೋಡು ನೀನು ಈ ಸಮಯದಲ್ಲಿ ಜೋಪಾನವಾಗಿ ಇರ್ಬೇಕು, ನೀನು ಆರಾಮಾಗಿರು ಅಂತ ಹೇಳ್ತಾಳೆ ಭಾವನಾ. ಅಕ್ಕ ಅದು ನಿನ್ನ ಹತ್ರ ಒಂದು ವಿಷಯ ಹೇಳಲೇಬೇಕು ಅಂದಾಗ, ಏನ್ ಹೇಳು ಜಾನು ಅಂತ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಜಾನ್ವಿ, ಅಕ್ಕ ಅದು ಏನಾಯ್ತು ಅಂತ ಅಂದ್ರೆ, ಹೇಳು ನನ್ನ ಹತ್ರ ಯಾಕೆ ಮುಜುಗರ ಅಂತಾಳೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.